ನಾವು ಒಂದು ವಿಷಯದಲ್ಲಿ ಬಹಳ ಗಟ್ಟಿಯಾಗಿ ನಾವು ನಿಲ್ಬೇಕು. ಈ ದೇಶಕ್ಕೂ ಯಾವಾಗಲೂ ಕೂಡ ಲೋಕಸಭಾ ಎಲೆಕ್ಷನ್ ನಲ್ಲಿ ನಾವು ವೋಟ್ ಮಾಡುವುದು ಪ್ರಧಾನ ಮಂತ್ರಿಯಾಗಿ ಯಾರು ಬರಬೇಕು, ಅದಕ್ಕೆ ಮಾತ್ರ ನಾವು ವೋಟ್ ಮಾಡ್ತಾ ಇದ್ವಿ. ತಾವು ಒಂದು ವಿಷಯ ಅರ್ಥ ಮಾಡಿಕೊಳ್ಬೇಕು. 2004ನಲ್ಲಿ ಕಾಂಗ್ರೆಸ್ ಪಕ್ಷ 417 ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡಿದರು 2004ನಲ್ಲಿ. 2009ನಲ್ಲಿ ಕಾಂಗ್ರೆಸ್ ಪಕ್ಷ 440 ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡಿದರು. 2014ನಲ್ಲಿ ಕಾಂಗ್ರೆಸ್ ಪಕ್ಷ 464 ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡಿದರು. 2019ನಲ್ಲಿ ಕಾಂಗ್ರೆಸ್ ಪಕ್ಷ 421 ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡಿದರು. ಯಾಕೆ ಈ ಮಾತು ತಮಗೆ ಹೇಳ್ತಾ ಇದ್ದೀನಿ? 417, 440, 464, 421. ಸೊ 400ಕ್ಕೆ ಹೆಚ್ಚು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿಯೊಬ್ಬರು ಕಂಟೆಸ್ಟ್ ಮಾಡಿದರು. ಈ ಬಾರಿ 2024 ಲೋಕಸಭಾ ಎಲೆಕ್ಷನ್ ನಲ್ಲಿ 300ಕ್ಕೂ ಕಡಿಮೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಕಾರಣ, ಪಕ್ಷ ಇಲ್ಲ, ಪಾರ್ಟಿ ಇಲ್ಲ, ಎಲ್ಲಾ ಕಡೆ ಕೂಡ ಶ್ರಿಂಕ್ ಆಗ್ತಾ ಇದ್ದಾರೆ. ಬೆರೂ ಬಾಯಿನಲ್ಲಿ, ಬೆರೂ ಮಾತಿನಲ್ಲಿ ಹೇಳ್ತಾ ಇದ್ದಾರೆ, ನಾವು ಆಡಳಿತಕ್ಕೆ ಬರ್ತೀವಿ, ನಾವು ಕಂಟೆಸ್ಟ್ ಮಾಡಿದೀವಿ, ತುಂಬಾ ಕಡೆ ಗೆದ್ಕೊಂಡು ಬರ್ತೀವಿ. ಕಳೆದ 20 ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಎಷ್ಟು ಜಾಗದಲ್ಲಿ ಕಂಟೆಸ್ಟ್ ಮಾಡಿದಾರೋ ಅವರ ಹಿಸ್ಟ್ರಿದಲ್ಲಿ 1952ಕ್ಕೂ ಮುಂದೆ ಆದ ಮೇಲೆ ಇಷ್ಟು ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಪಕ್ಷ ಕಂಟೆಸ್ಟ್ ಮಾಡುವ ಬಹಳ ಕಡಿಮೆ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡುವ ಎಲೆಕ್ಷನ್ ಅದು. 300 ಕಡಿಮೆ, 543ರಲ್ಲಿ ಅರ್ಧ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಕೂಡ ನೋಡಿದ್ವಿ, ರಾಹುಲ್ ಗಾಂಧಿ ಅವರು ಅಮೇಥಿಲಿಂದ ರಾಯ್ಬರೇಲಿಗೆ ಶಿಫ್ಟ್ ಆಗಿದ್ರು. ಎರಡಕ್ಕೂ ದೂರ ತುಂಬಾ ಇಲ್ಲ ಸರ್, 62 ಕಿಲೋಮೀಟರ್. ಅಮೇಥಿಗೂ ರೇಬರೇಲಿಕ್ಕಿರುವ ಡಿಸ್ಟೆನ್ಸು வெறும் 62 ಕಿಲೋಮೀಟರ್, ಬರೀ 62 ಕಿಲೋಮೀಟರ್. ಆனா ಇವತ್ತವರು ರೇಬರೇಲಿಗೆ ಹೋಗಿಬಿಟ್ಟಿದ್ರು. ಕಾರಣ ಏನು? 1952 ಅವರ ಗ್ರ್ಯಾಂಡ್ ಫಾದರ್ ಫೆರೋಜ್ ಗಾಂಧಿಯಲ್ಲಿ ಬಂದಿದ್ದರು. ಆಮೇಲೆ ಇಂದಿರಾ ಗಾಂಧಿ ಅವರು ತುಂಬಾ ಬಾರಿ ಅಲ್ಲಿ ಬಂದಿದ್ದರು. ಆಮೇಲೆ ಅರುಣ್ ನೆಹರು ಅವರು ಬಂದಿದ್ದರು, ಎಲ್ಲ ಒಂದೇ ಫ್ಯಾಮಿಲಿದಲ್ಲಿ. ಆಮೇಲೆ ಅದೇ ಕ್ಷೇತ್ರದಲ್ಲಿ ಸೋನಿಯಾ ಗಾಂಧಿ ಅವರು ಬಂದಿದ್ದರು. ಒಂದು ಪ್ರಧಾನ ಮಂತ್ರಿ ಕ್ಯಾಂಡಿಡೇಟ್ನ ಅವರೇ ಅವರು ಲಾಸ್ಟ್ 20 ವರ್ಷ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಒಂದು ಪ್ರಧಾನ ಮಂತ್ರಿ ಕ್ಯಾಂಡಿಡೇಟ್ ಅವರಿಗೂ ಧೈರ್ಯವಾಗಿ ಒಂದು ಸೀಟ್ ನಲ್ಲಿ ಕಂಟೆಸ್ಟ್ ಮಾಡ್ಲಿಕ್ಕೆ ತಾಕತ್ತಿಲ್ಲ. ನಾಳೆ ಈ ದೇಶದಲ್ಲಿ ಏನ್ ಡೆಸಿಷನ್ ಅವರು ಮಾಡ್ತಾರೆ? ನಾವೆಲ್ಲ ಕೂಡ ಬಹಳ ಗಟ್ಟಿಯಾಗಿ ನಾವು ತೀರ್ಮಾನ ಮಾಡಬೇಕು. ಒಂದು ಸೀಟ್ ನಲ್ಲಿ ಕಂಟೆಸ್ಟ್ ಮಾಡ್ಲಿಕ್ಕೆ ತಾಕತ್ತಿಲ್ಲ. ಇವರು ಪಾಕಿಸ್ತಾನ ನೋಡಿ ಇವ್ರು ನಮ್ಮನ್ನು ಆಡಳಿತ ಮಾಡ್ತಾರಾ? ಇಲ್ಲ ಚೈನಾ ಅವರ ವಿರುದ್ಧ ಅವರು ಆಡಳಿತ ಮಾಡ್ತಾರಾ? ಇಲ್ಲ ನಮ್ಮ ದೇಶದಲ್ಲಿ ಇಷ್ಟು ಈಕೋ ಸಿಸ್ಟಮ್ ಪೊಲಿಟಿಕಲ್ ಫೋರ್ಸಸ್ ಇದೆ, ಅದೆಲ್ಲ ಅಪೋಸ್ ಮಾಡಿ ಇವರು ಆಡಳಿತ ಮಾಡ್ತಾರಾ? ಒಂದು ಸೀಟ್ ಕೂಡ ಸೇಫ್ ಸೀಟ್ಗೆ ಹೋಗ್ಬೇಕು. 1952ರಂದು ಕಂಟಿನ್ಯೂಸ್ಲಿ ಆ ಫ್ಯಾಮಿಲಿದಲ್ಲಿ 4 ಜನರೇಷನ್ ಯಾರು ಗೆದ್ಕೊಂಡು ಬಂದಿದ್ದಾರೋ ಆ ಸೀಟಿಗೆ ಹೋಗಿದ್ದಾರೆ. ಅದು ಯಾವಾಗ ಹೋಗಿದ್ರು? Last day of nomination. ಇವತ್ತು ನಾಮಿನೇಷನ್ ಮಾಡ್ಲಿಕ್ಕೆ ಲಾಸ್ಟ್ ಡೇ, ಅದರಲ್ಲಿ ಲಾಸ್ಟ್ 2 ಅವರ್ಸ್ ನಲ್ಲಿ ಹೋಗಿ ನಾಮಿನೇಷನ್ ಮಾಡಿಕೊಂಡು ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷ ಹೇಳ್ಕೊಂಡು ತಿರುಗಾಡುತ್ತಾ ಇದ್ದಾರೆ, ಇವರು ಪ್ರಧಾನ ಮಂತ್ರಿ ಕ್ಯಾಂಡಿಡೇಟ್. ತಾವೆಲ್ಲ ಕೂಡ ಕ್ಲಿಯರ್ ಆಗಿ ಅರ್ಥ ಮಾಡಿಕೊಳ್ಬೇಕು. ಒಂದು ಪ್ರಧಾನ ಮಂತ್ರಿ ಕ್ಯಾಂಡಿಡೇಟ್ ಇರುವ ಯಾವುದೇ ಒಂದು ಕ್ವಾಲಿಟಿ ಒಂದು ಮನುಷ್ಯಕ್ಕಿಲ್ಲನ ಅದು ರಾಹುಲ್ ಗಾಂಧಿ ಅವರು. ಇದಕ್ಕೆ ಮುಂಚೆ ನಾವು ನೋಡಿದ್ವಿ, ನಮ್ಮ ಸಾಹೇಬರು ಪ್ರಹ್ಲಾದ್ ಜೋಶಿ ಅವರು ಮಾತಾಡುವಾಗ ಹೇಳಿದರು, ಯಾರಾದ್ರು ಕೇರಳ ಫೇಸ್ 2 ಎಲೆಕ್ಷನ್ ವಯನಾಡು ತಾವು ಹೋಗಿದ್ದೀರನ, ರಾಹುಲ್ ಗಾಂಧಿ ಅವರ ವಿರುದ್ಧ ಬಿಜೆಪಿದಲ್ಲಿ ನಮ್ಮ ಅಧ್ಯಕ್ಷರು ಸುರೇಂದ್ರನ್ ಅವರು ಕಂಟೆಸ್ಟ್ ಮಾಡಿದ್ರು. ಅಲ್ಲಿ ಕಮ್ಯುನಿಸ್ಟ್ ಪಾರ್ಟಿದಲ್ಲಿ ಅಭ್ಯರ್ಥಿ ಕಂಟೆಸ್ಟ್ ಮಾಡಿದ್ರು. ಅಲ್ಲಿ ತಾವು ಏನ್ ಭಾಷಣ ಮಾಡಿದ್ದಾರೆ ಅಂತ ತಮಗೆ ನಾನು ಹೇಳ್ತೀನಿ. ರಾಹುಲ್ ಗಾಂಧಿ ಅವರು ಹೇಳಿದರು, ಅಲ್ಲಿ ಇರುವ ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಅರೆಸ್ಟ್ ಮಾಡಬೇಕು, ಅವರು ಭ್ರಷ್ಟಾಚಾರ ಮಾಡಿದ್ದಾರೆ, ಅರೆಸ್ಟ್ ಮಾಡಬೇಕು. ಇದು ರಾಹುಲ್ ಗಾಂಧಿ ಅವರು ಹೇಳಿದರು. ಒಂದೇ ಇಂಡಿಯಾ ಅಲಯನ್ಸ್ ನಲ್ಲಿ ಇರುವ ಕಮ್ಯುನಿಸ್ಟ್ ಪಕ್ಷದಲ್ಲಿ ಇರುವ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಹೇಳಿದರು, ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ರಾಹುಲ್ ಗಾಂಧಿಗೆ ಫಸ್ಟ್ ಅರೆಸ್ಟ್ ಮಾಡಿ. ಇವರಿಬ್ಬರು ಒಂದೇ ಅಲಯನ್ಸ್ ನಲ್ಲಿ ಇರುವ, ಒಂದೇ ರಾಜ್ಯದಲ್ಲಿ ಕಂಟೆಸ್ಟ್ ಮಾಡಿಕೊಂಡಿರುವ ಇಂಡಿಯಾ ಅಲಯನ್ಸ್ ನಲ್ಲಿ ಎರಡು ಲೀಡರ್ಸ್ ಅವರು ಮಾತಾಡಿದ ಮಾತು. ತಾವು ತಮಿಳುನಾಡು ಬಂದಿದ್ದೀರನ, ಒಂದೇ ವೇದಿಕೆಯಲ್ಲಿ ಕಮ್ಯುನಿಸ್ಟ್ ಪಕ್ಷ ಕೂತ್ಕೊಳ್ತಾರೆ, ಸೆಂಟರ್ನಲ್ಲಿ ರಾಹುಲ್ ಗಾಂಧಿ ಕೂತ್ಕೊಳ್ತಾರೆ, ಈ ಕಡೆ MK Stalin ಅವರು ಕೂತ್ಕೊಳ್ತಾರೆ. 60 ಕಿಲೋಮೀಟರ್ ದಾಟಿ ತಾವು ಪಾಲಕ್ಕಾಡು, ಕೊಯಂಬತ್ತೂರ್ಲಿಂದ ಪಾಲಕ್ಕಾಡು ಹೋಗಿಬಿಟ್ಟಿದ್ದೀರನ, ಇವರೆಲ್ಲ ಅಪೋಸಿಷನ್ ಅಲ್ಲಿ ಕೆಲಸ ಮಾಡ್ತಾರೆ. ಈ ಅಲಯನ್ಸು ಪವರ್ ಬಂದು ಏನ್ ಕೆಲಸ ಇವರು ಮಾಡ್ಲಿಕ್ಕೆ ಹೊರಟಿದ್ದಾರೆ ಸರ್? ಇವರಲ್ಲಿ ಏನ್ ಕೆಲಸ ಮಾಡ್ಲಿಕ್ಕೆ ಆಗ್ತದೆ? ಇವರಲ್ಲಿ ಒಂದು ವಿಷಯದಲ್ಲಿ ಕೂಡ ಹೊಂದಾಣಿಕೆ ಇಲ್ಲ. 8 ತಿಂಗಳು ಹುಡುಕ್ತಾ ಇದ್ದಾರೆ, 8 ತಿಂಗಳು ಹುಡುಕ್ತಾ ಇದ್ದಾರೆ ಆ ಅಲಯನ್ಸ್ ನಲ್ಲಿ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಯಾರು. 8 ತಿಂಗಳು ಆದ ಮೇಲೆ ಕೂಡ ಇನ್ನವರು ಡಿಸಿಷನ್ ಮಾಡ್ಲಿಕ್ಕೆ ಆಗಿಲ್ಲ. ಅದಕ್ಕೆ ನಾವು ಬಹಳ ಗಟ್ಟಿಯಾಗಿ ತೀರ್ಮಾನ ಮಾಡಬೇಕು. ನಮಗ್ ಗಟ್ಟಿಯಾದ ಪ್ರಧಾನ ಮಂತ್ರಿ ಬೇಕು. 2014ನಲ್ಲಿ Narendra Modi ಅವರು ನಮ್ಮ ದೇಶದಲ್ಲಿ ದೊಡ್ಡ ಲೀಡ್ರು. ಆனா 2024ರಲ್ಲಿ ಇಲ್ಲ ಸರ್, ನಮ್ಮ ತಾಯಂತರಿದ್ದಾರೆ. 2024 ಎಲೆಕ್ಷನ್ ಅಲ್ಲಿ ಇಡೀ ಪ್ರಪಂಚದಲ್ಲಿ ದೊಡ್ಡ ಲೀಡರ್ ಆಗಿರುವ Narendra Modi ಅವರಿಗೆ ನಾವು ತೀರ್ಮಾನ ಮಾಡ್ತಾ ಇದ್ವಿ. ಮೊನ್ನೆ ಒಂದು ಪತ್ರಿಕೆ ಮಿತ್ರರು ಒಂದು ಪ್ರಶ್ನೆ ಹೇಳಿದ್ರು, ಅಣ್ಣ ಇಸ್ರೇಲಕ್ಕೂ ಇರಾನಕ್ಕೂ ಯಾವಾಗ ಯುದ್ಧ ಬರ್ತದೆ, ಅವರಿಬ್ಬರಿಗೂ ಯುದ್ಧ ಬರ್ತದ? ನಮ್ಮ ಲೀಡರ್ ಒಬ್ಬರು ಅದ್ಭುತವಾಗಿ ಒಂದು ಬದಲು ಹೇಳಿದರು, ಆನ್ಸರ್ ಹೇಳಿದರು. ಇಸ್ರೇಲಕ್ಕೂ ಇರಾನಕ್ಕೂ ಯುದ್ಧ ಬರುತ್ತದಾನೋ Narendra Modi ಅವರು ಪ್ರಧಾನಮಂತ್ರಿ ಆದ ಮೇಲೆ ತೀರ್ಮಾನ ಮಾಡ್ತಾರೆ. ಕಾರಣ, ಇಸ್ರೇಲು ನರೇಂದ್ರ ಮೋದಿಜಿ ಅವ್ರ ಮಾತೇ ಹೇಳ್ತಾರೆ, ಇರಾನು ನರೇಂದ್ರ ಮೋದಿಜಿ ಅವ್ರ ಮಾತೇ ಹೇಳ್ತಾರೆ. ಒಂದು ಅದ್ಭುತವಾದ ಒಂದು ಸಮಯದಲ್ಲಿ, ಅಮೂಲ್ಯ ಸಮಯದಲ್ಲಿ ನಾವಿದ್ದೀವಿ. ಇಂಡಿಯನ್ ಪ್ರಧಾನ ಮಂತ್ರಿ ಅವರು ಏನ್ ಮಾತಾಡ್ತಾರೆ ಇಡೀ ಪ್ರಪಂಚ ನೋಡ್ತಾ ಇದ್ದಾರೆ. ಇಂಡಿಯನ್ ಸ್ಟ್ಯಾಂಡ್ ಏನಿದೆ ಇಡೀ ಪ್ರಪಂಚ ನೋಡ್ತಾ ಇದ್ದಾರೆ. ಯುನೈಟೆಡ್ ನೇಷನ್ಸ್ ನಲ್ಲಿ ನಾವು ಏನು ತೀರ್ಮಾನ ಮಾಡ್ತೀವಿ ಇಡೀ ಪ್ರಪಂಚ ನೋಡ್ತಾ ಇದೆ. ಕಾರಣ, ನಮಗಿರುವ ಪ್ರಧಾನ ಮಂತ್ರಿಗಿರುವ ತಾಕತ್ತು. ಇದಕ್ಕೆ ಮುಂಚೆ ಎಷ್ಟೋ ಪ್ರಧಾನಮಂತ್ರಿ ಕೆಲಸ ಮಾಡಿದ್ರು, ಆனா ಈ ತರ ಒಂದು ಪ್ರಧಾನಮಂತ್ರಿ ಸಿಕ್ಕಲಿಕ್ಕೆ ನಾವೆಲ್ಲಿಯೋ ಪುಣ್ಯ ಮಾಡಿದೀವಿ ನಮ್ಮ ದೇಶದಲ್ಲಿ. Narendra Modi ಅವರು ನಮಗೆ ಸಿಕ್ಕಿದ್ದಾರೆ. ಇಂಟರ್ನ್ಯಾಷನಲ್ ಅಪ್ರೂವಲ್ ರೇಟಿಂಗ್ 76% ಇರುವ ಒಂದು ಪ್ರಧಾನಮಂತ್ರಿ ನಮಗಿದ್ದಾರೆ. ಅದಕ್ಕೆ ಮಿತ್ರರೇ, ನಾವೆಲ್ಲರೂ ಕೂಡ ಬಹಳ ಗಟ್ಟಿಯಾಗಿ ನಿಲ್ಕೊಳ್ಬೇಕು. 2024 ಈ ಪಾರ್ಲಿಮೆಂಟ್ ಎಲೆಕ್ಷನ್ ನಲ್ಲಿ ಎರಡು ಫೇಸ್ 190 ಸೀಟ್ನಲ್ಲಿ ಜನ ತೀರ್ಮಾನ ಮಾಡಿದ್ದಾರೆ. ನಮ್ಮ MP ಆಗಿ ಯಾರು ಬರಬೇಕು, 190ನಲ್ಲಿ ತೀರ್ಮಾನ ಆಯ್ತು.
ಮೂರನೇ ಫೇಸು ಮೇ 7ನೇ ತಾರೀಕು ಆಗ್ತಾ ಇದೆ. ಇಲ್ಲಿ ಕರ್ನಾಟಕದಲ್ಲಿ ನಾರ್ತ್ ಕರ್ನಾಟಕ ಭಾಗದಲ್ಲಿ 14 ಕ್ಷೇತ್ರ ಮೇ 7ನೇ ತಾರೀಕು ತಾವು ಡಿಸೈಡ್ ಮಾಡ್ತಾ ಇದ್ದೀರಾ. ಯಾವಾಗಲೂ ಕೂಡ ಕರ್ನಾಟಕದಲ್ಲಿ ನಾವು ಬಹಳ ಆಶ್ಚರ್ಯವಾಗಿ ನೋಡ್ತೀವಿ. 2013 ಕಾಂಗ್ರೆಸ್ ಸರ್ಕಾರ ಮೆಜಾರಿಟಿ, ಆனா 2014 ಪಾರ್ಲಿಮೆಂಟ್ ಎಲೆಕ್ಷನ್ ಆಗುವಾಗ ಮೋದಿಜಿ ಕಂಪ್ಲೀಟ್ ಸ್ವೀಪ್. 2018ನಲ್ಲಿ ಸರ್ಕಾರ ಬದಲಾವಣೆ, 2019ನಲ್ಲಿ ಮತ್ತೊಮ್ಮೆ ಮೋದಿಜಿ ಅವರಿಗೆ ಸ್ವೀಪ್ ತಾವು ಕೊಟ್ಟಿದ್ದೀರಾ. 2023ರಲ್ಲಿ ಕೂಡ ಸರ್ಕಾರ ಬದಲಾವಣೆ ಆಯಿತು. ನಮಗ್ ಗೊತ್ತು, 2024ನಲ್ಲಿ 28ಕ್ಕೆ 28 ಸ್ವೀಪ್ ಕರ್ನಾಟಕದಲ್ಲಿ ಖಂಡಿತವಾಗಿ ತಾವು ಕೊಟ್ಟಿಯೇ ಕೊಡ್ತೀರಾ. ಕಾರಣ, ಎಷ್ಟೋ ರಾಜ್ಯದಲ್ಲಿ ನಾವು ಕಾರ್ಯಕರ್ತರಾಗಿ ಕೆಲಸ ಮಾಡಿದ್ವಿ, ಆனா ಈ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಒಂದು ವಿಷಯ ನಾವು ಅಬ್ಸರ್ವ್ ಮಾಡಿದ್ವಿ. ಮೋದಿಜಿ ಅವರ ಮೇಲೆ ತಮಗಿರುವ ಅಪಾರ ಪ್ರೀತಿ. ಮೋದಿಜಿ ಅವರ ಎಲೆಕ್ಷನ್ನಲ್ಲಿ ಕಣ್ ಮುಚ್ಚಿಕೊಂಡು ವೋಟ್ ಮಾಡುವ ಒಂದು ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. ಯಾವಾಗಲೂ ಕೂಡ ತಾವು ಎಷ್ಟೋ ಲೋಕಲ್ ಇಶ್ಯೂಸ್ ಇರಬಹುದು, ಆனா ನಿಮ್ಮ ತೀರ್ಮಾನ ಮೋದಿಜಿ ಅವರ ಎಲೆಕ್ಷನ್ ಅಲ್ಲಿ ಯಾವಾಗಲೂ ಕೂಡ ಮೋದಿಜಿ ಜೊತೆಗೆ ತಾವು ನಿಲ್ತೀರಾ. ಕಾರಣ ತಮಗ್ ಗೊತ್ತು, ಮೋದಿಜಿ ಅವರು ತಪ್ಪು ಮಾಡಲ್ಲ ನಿಮಗ್ ಗೊತ್ತು. ಮೋದಿಜಿ ಅವರು ಯಾವಾಗಲೂ ತಪ್ಪು ಮಾಡಿಲ್ಲ ನಿಮಗ್ ಗೊತ್ತು. ಮೋದಿಜಿ ಅವರ ಆಡಳಿತದಲ್ಲಿ ಇಡೀ ದೇಶದಲ್ಲಿರುವ ಎಲ್ಲಾ ಜನರು ಕೂಡ ರಕ್ಷಣೆ ಮಾತ್ರ ಅಲ್ಲ, ಆರ್ಥಿಕ ಪರಿಸ್ಥಿತಿ ಮಾತ್ರ ಅಲ್ಲ, ಎಲ್ಲಾ ಜನರು ಕೂಡ ಅವರ ಮನೆಯಲ್ಲಿ ಒಂದು ಮಗ, ಮನೆಯಲ್ಲಿ ಒಂದು ಮಿತ್ರರು ಯಾವ ತರ ಕೆಲಸ ಮಾಡಿದ್ದಾರೆ ಆ ತರ ಮೋದಿಜಿ ಅವರು ಮಾಡಿ ತೋರಿಸಿದರು. ಇವತ್ತು ಹುಬ್ಳಿದಲ್ಲಿ ಪತ್ರಿಕೆಯ ಮಿತ್ರರು ಇನ್ನೊಂದು ಪ್ರಶ್ನೆ ಹೇಳಿದರು. ಇಲ್ಲಿ ಒಂದು ಕಾಂಗ್ರೆಸ್ ಲೀಡರ್ ಹೇಳಿದ್ರು, 10 ವರ್ಷ ಮೋದಿಜಿ ಅವರು ಏನು ಕೆಲಸ ಮಾಡಿಲ್ಲ, ನೀವು ಉತ್ತರ ಕೊಡಿ. ಮಿತ್ರರೇ, ನಮ್ಮೆಲ್ಲರೂ ಕೂಡ ಗೊತ್ತು, ನಾವು ನಮ್ಮ ದೇಶದ ಬಗ್ಗೆ ಇವತ್ತು ಮಾತಾಡಬೇಡ, ಹುಬ್ಳಿ ಧಾರವಾಡ ಬಗ್ಗೆ ಮಾತಾಡೋಣ. IIT, IIIT, 2 railway station ಕೂಡ ನಮ್ಮ ಸಾಹೇಬರು ಹೇಳಿದರು, ಹೊಸ ಅಪ್ಗ್ರೇಡೇಷನ್ ನಲ್ಲಿ ನೆಕ್ಸ್ಟ್ ಲೆವೆಲ್ ಹೋಗ್ತಾ ಇದೆ. ಸಾಲ ಇರಬಹುದು, ಇಲ್ಲಿರುವ ಎಲ್ಲ ರಸ್ತೆ ಇರಬಹುದು, ಕುಡಿಯುವ ನೀರು ಹೋಗಬಹುದು. ಕರ್ನಾಟಕದಲ್ಲಿ ಬ್ಯಾಂಗ್ಳೂರ್ ಆದ ಮೇಲೆ ಇನ್ನೊಂದು ಸಿಟಿ ಇನ್ನು 10 ವರ್ಷದಲ್ಲಿ ನಾರ್ತ್ ಕರ್ನಾಟಕದಲ್ಲಿ ಬ್ಯಾಂಗ್ಳೂರ್ ತರ ಒಂದು ಸಿಟಿ ಬರ್ತದನ, ಹುಬ್ಳಿ ಧಾರವಾಡ ಬಂದೇ ಬರ್ತದೆ. ಕಾರಣ, ಅದಕ್ಕೆ ಏನ್ ಪೊಟೆನ್ಷಿಯಲ್ ಬೇಕೋ ಎಲ್ಲ ಕೂಡ ಪ್ರಹ್ಲಾದ್ ಜೋಶಿ ಅವರು ಕ್ರಿಯೇಟ್ ಮಾಡಿದ್ದಾರೆ. ಒಂದು ಸಿಟಿಗೆ ಏನ್ ಬೇಕು, ನೆಕ್ಸ್ಟ್ 25 ವರ್ಷ ಆ ಸಿಟಿ ಗ್ರೋ ಆಗ್ಲಿಕ್ಕೆ ಏನ್ ಬೇಕು ಎಲ್ಲ ಕೂಡ ಇಲ್ಲಿ ಇದೆ. ಇಲ್ಲಿ ನಾವು ಡೇಟಾ ನೋಡ್ತಾ ಇದೀವಿ. ಬೆಂಗಳೂರು ಆದ ಮೇಲೆ ಕರ್ನಾಟಕದಲ್ಲಿ ಇನ್ನೊಂದು ಸಿಟಿದಲ್ಲಿ ಸ್ಟಾರ್ಟ್ಅಪ್ ಬೇಗ ರಿಜಿಸ್ಟರ್ ಆಗುವ ಒಂದು ಸಿಟಿ ನಮ್ಮ ಹುಬ್ಳಿ ಧಾರವಾಡ. ಇವತ್ತು ಬೆಂಗಳೂರಲ್ಲಿರುವ ಎಷ್ಟೋ ಯುವಕರು, ಇವತ್ತು ಕೂಡ ಒಬ್ಬರಲ್ಲಿ ಮಾತಾಡಿದ್ದೀನಿ ನಾನು, 2 ದಿನ ಎಲೆಕ್ಷನ್ ಕೆಲಸ ಮಾಡ್ಲಿಕ್ಕೆ ಬರ್ತೀನಿ. ನಾನು ಹೇಳಿದ್ದೀನಿ, ಏನಪ್ಪ ಕೆಲಸ ಮಾಡ್ತೀರಾ? ನಾನು ಬೆಂಗಳೂರಲ್ಲಿ ಒಂದು ಕಂಪನಿದಲ್ಲಿ ಕೆಲಸ ಮಾಡಿದ್ದೀನಿ, ನಾನು ಬಿಟ್ಬಿಟ್ಟು ಹುಬ್ಳಿದಲ್ಲಿ ನಾನು ಸ್ಟಾರ್ಟ್ಅಪ್ ಮಾಡ್ತೀನಿ, ಎಲೆಕ್ಷನ್ ಆದ ಮೇಲೆ ರಿಜಿಸ್ಟರ್ ಮಾಡ್ತೀನಿ. ಇದೆಲ್ಲ ಸುಮ್ಮನೆ ಆಗಿಲ್ಲ ಮಿತ್ರರೇ. ಒಂದು ಮನುಷ್ಯ 20 ವರ್ಷ ತಾವು MP ಆಗಿ ಇಲ್ಲಿ ಕೆಲಸ ಕೊಟ್ಟಿದ್ದೀರಾ, ಆಮೇಲೆ ಇಲ್ಲಿ MLA ತಾವು ಜವಾಬ್ದಾರಿ ಕೊಟ್ಟಿದ್ದೀರಾ. ಅವರೆಲ್ಲ ಇಷ್ಟು ಕಷ್ಟಪಟ್ಟು ಈ ಸಿಟಿ ಕ್ರಿಯೇಟ್ ಮಾಡಿದ್ದಾರೆ. ಈ ಸಿಟಿ ಇನ್ನು 10 ವರ್ಷ ಆದ ಮೇಲೆ ಖಂಡಿತವಾಗಿ ನಮಗ್ ಗೊತ್ತು ಇವತ್ತು ಬ್ಯಾಂಗ್ಳೂರಿಗೆ ಏನ್ ಪೊಟೆನ್ಷಿಯಲ್ ಇದೆ.
ವಿಷಯ ತಮಿಳುನಾಡಿನಲ್ಲಿ ನಮ್ಮ ಫೌಂಡೇಶನ್ ಅಲ್ಲಿ ಕಾಪಿ ಮಾಡಿ ನಾವಲ್ಲಿ ಮಾಡ್ತಾ ಇದ್ವಿ. ದೇಶಪಾಂಡೆ ಫೌಂಡೇಶನ್ ಸ್ಯಾಂಡ್ ಬಾಕ್ಸ್ ಅಲ್ಲಿ ಹುಬ್ಳಿದಲ್ಲಿ ಏನ್ ಮಾಡ್ತಾರೋ ಅಲ್ಲಿ ನಾವು ನಮ್ಮ ಫಾರ್ಮರ್ಸ್ ಮಾಡ್ತಾ ಇದ್ವಿ. ಅಷ್ಟು ಒಂದು ಪೊಟೆನ್ಷಿಯಲ್ ಇರುವ ಒಂದು ಅದ್ಭುತವಾದ ಒಂದು ಸಿಟಿದಲ್ಲಿ ನಮಗೊಂದು ಒಳ್ಳೆ ಅಭ್ಯರ್ಥಿ ಸಿಕ್ಕಿದ್ದಾರೆ. ಅದು ಮೋದಿಜಿ ಅವರ ಕ್ಯಾಬಿನೆಟ್ ನಲ್ಲಿ ಬಹಳ ಇಂಪಾರ್ಟೆಂಟ್ ಪೋರ್ಟ್ಫೋಲಿಯೋದಲ್ಲಿರುವ ಅಭ್ಯರ್ಥಿ. ಅವ್ರಿಗೊಂದು ವಿಷನ್ ಇದೆ, ನೆಕ್ಸ್ಟ್ ಕಡೆ ಈ ಸಿಟಿ ತಗೊಂಡು ಹೋಗಬೇಕು ಅನ್ನೋ ಒಂದು ತೀರ್ಮಾನವಾಗಿ ನಮ್ಮ ಮುಂಚೆ ನಿಲ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಅವ್ರ ಜೊತೆಗೆ ನಿಲ್ಬೇಕು, ದೊಡ್ಡ ಒಂದು ಮಾರ್ಜಿನ್ ನಲ್ಲಿ ಅವ್ರು ಗೆದ್ಕೊಂಡು ಬರಬೇಕು. ನಾವೆಲ್ಲರೂ ಕೂಡ ನೆಕ್ಸ್ಟ್ 2 ದಿವಸ ಯುವಕರು ಕೆಲಸ ಮಾಡಬೇಕು. ನಿಮ್ಮೆಲ್ಲರಲ್ಲಿ ಕೂಡ ನಾನು ಕೈ ಮುಗಿದು ಒಂದು ಪ್ರಾರ್ಥನೆ ಮಾಡ್ತೇನೆ. ನಾವು ಈ ಬಾರಿ ಮೋದಿಜಿ ಅವ್ರಿಗೆ ಬರೀ ಓಟ್ ಮಾಡಲ್ಲ ಸರ್. ಮೋದಿಜಿ ಅವ್ರಿಗೆ ಈ ಬಾರಿ ನಮ್ಮ ಓಟು ಅದು ಧನ್ಯವಾದ ಹೇಳುವ ಓಟು ಅದು. ಕಾರಣ ಮೋದಿಜಿ ಅವ್ರಿಗೆ ನಾವು ಯಾವ ತರ ಧನ್ಯವಾದ ಹೇಳುವುದು? ಸರಿ, ಮೋದಿಜಿ ಅವ್ರಿಗೆ ಒಂದು 2 ಕಿಲೋ ಹುಬ್ಳಿದಲ್ಲಿ ಎಲ್ಲ ಸೇರಿ ತಂಗಕ್ಕೆ ತಗೊಂಡು ಕೊಡೋಣ, ಅವ್ರು ತಗೊಳ್ಳಲ್ಲ. ಸರಿ, ಮೋದಿಜಿ ಅವರು ಸ್ಟೇಜ್ ನಲ್ಲಿ ಇತ್ಕೊಂಡು ಬಹಳ ಚೆನ್ನಾಗಿ ಮೋದಿಜಿ ಅವ್ರ ಬಗ್ಗೆ ಹೇಳೋಣ, ಅದು ಅವ್ರಿಗೆ ಬೇಕಾಗಿಲ್ಲ. ಇಲ್ಲ, ಮೋದಿಜಿಗೆ ನಾವು ಧನ್ಯವಾದ ಯಾವ ತರ ಹೇಳುವುದು? ಮೋದಿಜಿ ಅವರಿಗೂ ನಾವು ನಮ್ಮ ಓಟ್ ಮೂಲಕ ಮಾತ್ರ ಧನ್ಯವಾದ ಹೇಳಲಿಕ್ಕೆ ಆಗ್ತದೆ. 10 ವರ್ಷ ನಮಗೋಸ್ಕರ ಕೆಲಸ ಮಾಡಿದ್ದಾರೆ, ನಮಗೋಸ್ಕರ. ಇಡೀ ತಮಿಳುನಾಡು ಸಿಎಂ ನಮ್ಮ ಸ್ಟಾಲಿನ್ ಅವರು ಇಂಡಿಯಾ ಅಲಯನ್ಸ್ ನಲ್ಲಿ ಇದ್ದಾರೆ. ಎಲೆಕ್ಷನ್ ಪ್ರಚಾರ ಆದ ನೆಕ್ಸ್ಟ್ ಡೇ ಬೆಳಗ್ಗೆ ಕೊಡೈಕಾನಲ್ ಹೊರಟೋಗಿ 10 ದಿವಸ ಅಲ್ಲಿ ರಜಾಕ್ ಹೋಗಿದ್ರು, ರೆಸ್ಟ್. ನಮ್ಮ ಸಿಎಂ ಕೊಡೈಕಾನಲ್ದಲ್ಲಿ ಗಾಲ್ಫ್ ಆಡ್ತಾ ಇದ್ದಾರೆ. ಇಂಡಿಯಾ ಅಲಯನ್ಸ್ ಅಲ್ಲಿ ಯಾವ ತರ ಇದೆ. ರಾಹುಲ್ ಗಾಂಧಿ ಅವರು 5 ವರ್ಷದಲ್ಲಿ ವಯನಾಡಕ್ಕೂ ಟೋಟಲ್ 5 ವರ್ಷದಲ್ಲಿ ರಾಹುಲ್ ಗಾಂಧಿ ಬಂದಿರುವುದು 7 ಬಾರಿ. ಅದರಲ್ಲಿ 2 ಬಾರಿ ಮದುವೆಗೆ ಬಂದಿದ್ದರು. ಅಂತ ಮದುವೆ ತಾವು 2 ಬಾರಿ ಮೈನಸ್ ಮಾಡಿದ್ದೀರನ, 5 ವರ್ಷದಲ್ಲಿ ವಯನಾಡಕ್ಕೂ ರಾಹುಲ್ ಗಾಂಧಿ ಅವರು ಬಂದಿರುವುದು 5 ಬಾರಿ MP ಆಗಿ. ಆನ ರಾಹುಲ್ ಗಾಂಧಿ ಅವರು ಟೂರಿಸ್ಟ್ ಆಗಿ ಹೊರ ದೇಶಕ್ಕೂ ಈ 5 ವರ್ಷದಲ್ಲಿ ಆಲ್ಮೋಸ್ಟ್ 80 ಟೈಮ್ಗೆ ಮೇಲೆ ಹೋಗಿದ್ದಾರೆ. ತಾವು ಅರ್ಥ ಮಾಡಿಕೊಳ್ಬೇಕು. ನಮ್ಮ ಪ್ರಧಾನಮಂತ್ರಿಯಾಗಿ ಯಾರೆಲ್ಲ ಇಲ್ಲಿ ತಿರುಗಾಡ್ತಾ ಇದ್ದಾರೆ, ಯಾರೆಲ್ಲ ನಾನು ಪ್ರಧಾನಮಂತ್ರಿಯಾಗಿ ಬರ್ತೀನಿ ತಿರುಗಾಡ್ತಾ ಇದ್ದಾರೆ, ಒಂದು ವಿಷಯ ನಾವು ಅರ್ಥ ಮಾಡಿಕೊಳ್ಬೇಕು. ನರೇಂದ್ರ ಮೋದಿಜಿ ಬಂದ ಮೇಲೆಯೇ ಈ ಪಾಲಿಟಿಕ್ಸ್ 24/7 ಮಾಡಿದ್ದಾರೆ, ಗವರ್ನೆನ್ಸ್ 24/7 ಮಾಡಿದ್ದಾರೆ. ಸ್ಯಾಟರ್ಡೆ ಸಂಡೇ ನಮ್ಮ ಗವರ್ನೆನ್ಸ್ಗೂ ರಜಾ ಇಲ್ಲ, ಎಲ್ಲಾ ದಿನವೂ ಕೆಲಸ ಮಾಡಬೇಕು. ಕಾರಣ ನರೇಂದ್ರ ಮೋದಿ ಅವರು ರಜಾ ತಗೊಳ್ತಾ ಇಲ್ಲ. ತನ್ನ ತಾಯಿಯವರು ದೇವರ ಪಾದಕ್ಕೆ ಸೇರುವಾಗ ಕೂಡ ನರೇಂದ್ರ ಮೋದಿಜಿ ಅವರು 3 ಗಂಟೆ ಮಾತ್ರ ಬ್ರೇಕ್ ತಗೊಂಡಿದ್ದಾರೆ. 3 ಗಂಟೆ ಅರ್ಥ ಮಾಡಿಕೊಳ್ಬೇಕು. ಎಷ್ಟು ಒಳ್ಳೆಯ ಒಂದು ಆತ್ಮ ನಮಗ್ ಪ್ರಧಾನಮಂತ್ರಿಯಾಗಿ ಸಿಕ್ಕಿದಾರ. ನನ್ನ ಸ್ಟೇಟ್ನಲ್ಲಿರುವ ಸಿಎಂ 6 ತಿಂಗಳಕ್ಕೊಮ್ಮೆ, ಲಾಸ್ಟ್ 6 ತಿಂಗಳಿಗೆ ಮುಂಚೆ ದುಬೈ ಹೋಗಿದ್ರು, ಸ್ಪೇನ್ ಹೋಗಿದ್ರು, ಎಲ್ಲ ರೆಸ್ಟ್, ಜಪಾನ್ ಹೋಗಿದ್ರು. ಈ ಎಲೆಕ್ಷನ್ ಆದ ಮೇಲೆ ಫಾರಿನ್ ಹೋಗಿದಾರನ್ನ ಬೈತಾರ ಅಂತ ಹೇಳ್ಬಿಟ್ಟು ಕೊಡೈಕಾನಲ್ 10 ದಿವಸ ಹೋಗಿಬಿಟ್ಟಿದ್ರು. ಇಂಡಿಯಾದಲ್ಲಿ ಎಲ್ಲಾ ಕಡೆಯಲ್ಲಿ ಕೂಡ ಇಂಡಿಯಾ ಅಲಯನ್ಸ್ ನಲ್ಲಿ ಯಾರಿದ್ದಾರೆ ಇದೇ ಮೈಂಡ್ ಸೆಟ್ ನಲ್ಲಿ ಇದ್ದಾರೆ. ಅವ್ರಿಗೂ ಪಾಲಿಟಿಕ್ಸ್ ಹಾಬಿ, ಅವರ ಫ್ಯಾಮಿಲಿ ನೇಮ್ ಕಾಪಾಡಬೇಕು, ಅವ್ರ ಮಕ್ಕಳಿಗೊಂದು ದಾರಿ ತೋರಿಸ್ಬೇಕು, ಆ ಮಕ್ಕಳ ಕೈನಲ್ಲಿ ಪವರ್ ಕೊಡಬೇಕು. ಅದಕ್ಕೋಸ್ಕರ ಪಾಲಿಟಿಕ್ಸ್ನಲ್ಲಿ ಅರ್ಧ ಜನ ಇದ್ದಾರೆ. ಆನಾ ಪಾಲಿಟಿಕ್ಸ್ ಒಂದು ದೇವರ ತರದು ನೋಡಿ, ಪಾಲಿಟಿಕ್ಸ್ನ ಅದು ಟೆಂಪಲ್. ಅದಕ್ಕೆ ಫಸ್ಟ್ ಡೇ Narendra Modi ಅವರು 2014ರಲ್ಲಿ ನಮ್ಮ ಪಾರ್ಲಿಮೆಂಟ್ ಹೋಗುವಾಗ ಕೆಳಗೆ ಬಿತ್ತು ನಮಸ್ಕಾರ ಮಾಡಿ ಪಾರ್ಲಿಮೆಂಟ್ ಒಳಗಡೆ ಹೋಗಿದ್ರು. ಅದು ಕರ್ಮಯೋಗಿ ಅವರು. ಅದಕ್ಕೆ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಅವರು ಏನೋ ಹೇಳಿ, ಮೊನ್ನೆ ಬ್ಯಾಂಗ್ಳೂರಲ್ಲಿ ಪ್ರಚಾರ ಮಾಡುವಾಗ ಕಾಂಗ್ರೆಸ್ ಅವರು 4 ಜನ ಸೊಂಬು ತಗೊಂಡು ಬಂದು ನಮಗೆ ಅಡ್ಡಪಡಿಸಿದ್ರು. ನನಗೇನು ಅರ್ಥ ಆಗಿಲ್ಲ. ನಾನು ತಮಿಳ್ನಾಡಿನಲ್ಲಿ ನಮ್ಮ ಪ್ರಚಾರ ಎಲ್ಲ ಮುಗಿಸ್ಬಿಟ್ಟು ಕರ್ನಾಟಕಕ್ಕೆ ಬಂದಿದ್ದೀನಿ ಫಸ್ಟ್ ಡೇ. ಪಕ್ಕದಲ್ಲಿ ನಮ್ಮ ಬ್ಯಾಂಗ್ಳೂರು ಅಧ್ಯಕ್ಷರು ನಿಂತಿದ್ರು. ನನಗೆ ಬಹಳ ಆಶ್ಚರ್ಯ ಆಯ್ತಣ್ಣ, ನಾವು ಇಷ್ಟು ಟಾಯ್ಲೆಟ್ ಕಟ್ಟಿಕೊಟ್ಟಿದ ಮೇಲೆ ಯಾಕೆ ನಾ ಸೊಂಬು ತಗೊಂಡು ಬ್ಯಾಂಗ್ಳೂರಲ್ಲಿ ತಿರುಗಾಡ್ತಾ ಇದ್ದಾರೆ, ಯಾಕೆ ಅವರು ಸೊಂಬು ತಗೊಂಡು ತಿರುಗಾಡ್ತಾ ಇದ್ದಾರೆ? 11 ಕೋಟಿ ಟಾಯ್ಲೆಟ್ ಕಟ್ಟಿಕೊಟ್ಟಿದ್ರಿ. ಆಮೇಲೆ ಅಧ್ಯಕ್ಷರು ಎಕ್ಸ್ಪ್ಲೈನ್ ಮಾಡಿದ್ರು, ಇಲ್ಲನೇ ಅವ್ರು ಸುಳ್ಳು ಹೇಳ್ಕೊಂಡು ಸೊಂಬೆಲ್ಲ ತಗೊಂಡು ತಿರುಗಾಡ್ತಾ ಇದ್ದಾರೆ. ಸೊ ಆ ಥರ ಇನ್ನೊಂದು ಕಡೆ ನೋಡಿದ್ದೀನಿ, ಇಂದ ಗ್ಯಾರಂಟಿ ಕಾರ್ಡ್ ಒಂದು ತಗೊಂಡು ಹೋಗಿದ್ರು. ಇದು ಏನಪ್ಪಾ ಗ್ಯಾರಂಟಿ ಕಾರ್ಡ್ನ, ಅದು ಮನೆಯಲ್ಲಿ ಹೋಗಿ ನಮ್ಮ ಹೆಣ್ಮಕ್ಳು ತಾಯಂತರಿಗೊಂದು ಕೊಡ್ತಾರೆ, ಒಂದು ರಸ್ತೆ ಒಂದು ಪೇಪರ್ ಕೊಡ್ತಾರೆ. ಆ ಪೇಪರ್ ಕಾಂಗ್ರೆಸ್ ಅವ್ರು ಏನ್ ಹೇಳ್ತಾರೆ, ನೀವು ಜೂನ್ 4ನೇ ತಾರೀಕು ಇದು ಕಾಂಗ್ರೆಸ್ ಆಫೀಸ್ನಲ್ಲಿ ಈ ಪೇಪರ್ ಕೊಟ್ಬಿಡಿ, ನಿಮಗೆ 1 ಲಕ್ಷ ದುಡ್ಡು ಕೊಡ್ತೀವಿ, 1 ಲಕ್ಷ ಕೊಡ್ತೀವಿ. ನಾನು ಹೇಳಿದ್ದೀನಿ, ಅಣ್ಣ ನನಗೆ ಸಣ್ಣ ಮಗು ಇದೆ, ನಾನು ನನ್ನ ವೈಫು ಒಂದು ಬಾರಿ ಒಂದು ಅಂಗಡಿಗೆ ಹೋಗಿದ್ದೀವಿ, ಸಣ್ಣ ಮಗುಗೊಂದು ಸೈಕಲ್ ತಗೊಳ್ಳಿಕ್ಕೆ. ನಾನು ಹೇಳಿದ್ದೀನಿ, ಎಷ್ಟಮ್ಮ ಸೈಕಲ್ ಎಷ್ಟಪ್ಪ ಅಂಗಡಿಯಲ್ಲಿ ಅಣ್ಣ ಹೇಳಿದ್ರೆ ನಾ 500 ರೂಪಾಯಿ. ನನ್ನ ಪ್ಯಾಕೆಟ್ನಲ್ಲಿ 500 ರೂಪಾಯಿ ತಗೊಳ್ಳಿಕ್ಕೆ ನೋಡಿದ್ದೀನಿ. ನನ್ನ ವೈಫ್ ಹೇಳಿದ್ರೆ, ಇಲ್ಲ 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 ಅಣ್ಣ, ಸೈಕಲ್ಗೆ ವಾರಂಟಿ ಹೇಳಿನು. ಯಾವಾಗಲೂ ನಮ್ಮ ಮಿತ್ರರು, ನಮ್ಮ ತಾಯಿಯಂತರು ಒಂದು ಮಾತು ಹೇಳ್ತಾರೆ, ಅವರಿಗೂ ಅಮೌಂಟ್ ಇಂಪಾರ್ಟೆಂಟ್ ಇಲ್ಲ, ವಾರಂಟಿ ಇಂಪಾರ್ಟೆಂಟ್. ಸೊ ವಾರಂಟಿ ಇಲ್ಲದ ಒಂದು ಪಕ್ಷ ಗ್ಯಾರಂಟಿ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಏನ್ ವಾರಂಟಿ ಇದೆ? 3 ದಿವಸಕ್ಕೆ ಹಿಂದೆ ಡೆಲ್ಲಿದಲ್ಲಿ ಯಾರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿದ್ದಾರೋ ಅವರು ಪಾರ್ಟಿ ಬಿಟ್ಟು ಹೋಗಿದ್ದಾರೆ. ಡೈಲಿ ತಾವು ಟಿವಿದಲ್ಲಿ ನೋಡಿ ಯಾರೋ ಒಬ್ಬರು ಪಾರ್ಟಿ ಬಿಟ್ಟು ಓಡ್ತಾ ಇರ್ತಾರೆ. ಸೊ ವಾರಂಟಿ ಇಲ್ಲದ ಒಂದು ಪಕ್ಷ ಇವತ್ತು ನಮ್ಮ ತಾಯಂದಿರಕ್ಕೂ ಗ್ಯಾರಂಟಿ ಹೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ತಾಯಂದಿರಕ್ಕೆಲ್ಲ ಕೈ ಮುಗಿದು ಒಂದು ಮಾತು ಹೇಳ್ತೀನಿ. ಇವತ್ತು ರಾತ್ರಿ ನಾಳೆ ಎಲ್ಲ ಹೊರಟು ಬರ್ತಾರಮ್ಮ ಅಂತ 1 ಲಕ್ಷ ತಗೊಂಡು. ತಾವೇನ್ ಹೇಳ್ಬೇಕು, ಅಣ್ಣೇ ನೀವು ಕೊಡುವ ಅಂತ 1 ಲಕ್ಷ ನಾವು ತಗೊಳ್ತೀನಿ, ಅದು ಭದ್ರವಾಗಿ ಪೆಟ್ಟಿ ಒಳಗಡೆ ಲಾಕ್ ಮಾಡಿ ಇಡ್ತೀನಿ, ಅದು ಭದ್ರವಾಗಿ ಜೂನ್ 4ನೇ ತಾರೀಕು ನಾನು ತಗೊಂಡು ಬರ್ತೀನಿ. ಅಣ್ಣ ನನకు ಅರ್ಜೆಂಟ್ ಆಗಿ ಒಂದು 5,000 ಖರ್ಚಿದೆ, ಒಂದು 5,000 ಅದು ಕೊಟ್ಬಿಡಿ, 95,000 ಜೂನ್ 4ನೇ ತಾರೀಕು ಕೊಡಿ ಅಂತ ತಾವು ಹೇಳ್ತಾರೆ. ಆ ತರ 1 ಲಕ್ಷ ತಗೊಂಡು ಬರುವಾಗ ತಾಯಂತರಲ್ಲಿ ಕೈ ಮುಗಿದು ಹೇಳ್ತೇನೆ, ಅವ್ರು 5,000ಕ್ಕೆ ಓದ್ತಾನೆ ನೋಡೋಣ, 1 ಲಕ್ಷ ಆಮೇಲೆ ಅವ್ರು 5,000ಕ್ಕೆ ಓದ್ತಿದಾರ. ಅದಕ್ಕೆ 5,000 ಸ್ವಲ್ಪ ಕೊಟ್ಬಿಟ್ಟಿರ, ಮನೆ ಖರ್ಚೆಲ್ಲ ಇದೆ, ಇನ್ನ ಒಂದ್ ತಿಂಗಳಕ್ಕೂ ಪೇಪರ್ ಇದೆ, ನ್ಯೂಸ್ ಪೇಪರ್ಗೆ ದುಡ್ಡು ಕೊಡ್ಬೇಕು, ಹಾಲಿಗೆ ದುಡ್ಡು ಕೊಡ್ಬೇಕು, ಮನೆ ಖರ್ಚು ಇರ್ತದೆ. 5,000 ಇವತ್ತು ಕೊಟ್ಬಿಡಿ ಅಡ್ವಾನ್ಸ್ ಆಗಿ, 95,000 ಜೂನ್ 4ನೇ ತಾರೀಕು ಕೊಡಿ ಅಂತ ತಾವು ಹೇಳಿ. ನೆಕ್ಸ್ಟ್ ಡೇ ಧಾರವಾಡದಲ್ಲಿ ಎಲ್ಲಾ ಕಾಂಗ್ರೆಸ್ ಓಡೋಗ್ಬಿಡ್ತಾರೆ, ಯಾರಲ್ಲಿ ಇರಲ್ಲ. ಸೊ ಯಾರೆಲ್ಲ ಸುಳ್ಳು ಹೇಳ್ಕೊಂಡು ಈ ಪತ್ರ ತಗೊಂಡ್ ಬರ್ತಾರೆ, ನಾವು ಕಾಂಗ್ರೆಸ್ ಅವರು ಹೇಳ್ತಾರೆ ಯಾವ ತರ ಹೇಳ್ತಾರೆ ಅದೇ ತರ ವಾಪಸ್ ಹೊಡಬೇಕು. ಎಲ್ಸಿದ್ರು ಏನ್ ತೀರ್ಮಾನ ಮಾಡಿಬಿಟ್ಟಿದ್ರು, ನಾವು ಸುಳ್ಳೆಯಲ್ಲಿ ಸುಳ್ಳೆಯಲ್ಲಿ ಇಲ್ಲಿ ಆಡಳಿತ ಮಾಡಬಹುದು. ಜನ ಯಾವಾಗಲೂ ಕೂಡ ನಾವು ಒಂದು ವಿಷಯ ಅರ್ಥ ಮಾಡಿಕೊಳ್ಬೇಕು, ಒಂದು ದಿವಸ ಆ ಸುಳ್ಳು ಕೆಲಸ ಮಾಡ್ತೇವೆ ಸರ್. ಅವ್ರಿಗೆ ಲಕ್ಕಿದೆ, 2 ದಿವಸ ಕೆಲಸ ಮಾಡ್ತದೆ. ಆನ ಈ ಬಾರಿ ಮೇ 7ನೇ ತಾರೀಕು ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ತೋರಿಸಿಕೊಡ್ತೀವಿ. ಇದೇ ಕರ್ನಾಟಕದಲ್ಲಿ ಎಲ್ಲಿ ಗ್ಯಾರಂಟಿ ಒಂದು ಮಾತಲ್ಲಿ ತಗೊಂಡು ಬಂದಿದ್ರು, ಇದೇ ರಾಜ್ಯದಲ್ಲಿ ನಾವೆಲ್ಲರೂ ಕೂಡ ತೋರಿಸಿಕೊಡ್ಬೇಕು. ಮೇ 7ನೇ ತಾರೀಕು ವಾರಂಟಿ ಇಲ್ಲದೆ ಪಕ್ಷ ಗ್ಯಾರಂಟಿ ಹೇಳುವಾಗ ನಾವು ಟೋಟಲಿ ನಿರಾಕರಿಸ್ತೀವಿ, ರಿಜೆಕ್ಟ್ ಮಾಡ್ತೀವಿ. ಇಡೀ ಇಂಡಿಯಾದಲ್ಲಿ ಕೂಡ ನಮ್ಮ ಮಾತು ನಾವು ಕಾಂಗ್ರೆಸ್ ಹೇಳ್ಬೇಕು. ನಾವೆಲ್ಲರೂ ಕೂಡ ಬಹಳ ಗಂಭೀರವಾಗಿ ಇವತ್ತು ನಾವೆಲ್ಲ ಹುಬ್ಳಿದಲ್ಲಿ ಇಂಟರ್ನ್ಯಾಷನಲ್ ನ್ಯೂಸ್ ಆಗ್ತಾ ಇದೆ. ನೇಘಾ ಹಿರೇಮಠ ಅವರು ಮರ್ಡರ್ ತಮಿಳುನಾಡಿನಲ್ಲಿ ನಾವು ನೋಡಿದ್ವಿ. ಯಾವ ರೀತಿಯಲ್ಲಿ ಒಂದು ಕಾಲೇಜ್ ಒಳಗಡೆ ಹೋಗಿ ಆ CCTV ಅಂತ ಇಮೇಜ್ ನೋಡುವಾಗ ನಮ್ಮೆಲ್ಲರೂ ಕೂಡ ಒಂದು 2 ಸೆಕೆಂಡ್ ನಮ್ಮ ಹಾರ್ಟ್ ಸ್ಟಾಪ್ ಆಯ್ತು. ಈ ತರ ಎಲ್ಲ ನಮ್ಮ ದೇಶದಲ್ಲಿ ಆಗಬಹುದಾ? ಘಟನೆ ಆಗ್ತದೆ. ಘಟನೆ ಆಗುವಾಗ ಸರ್ಕಾರ ಯಾವ ತರ ರಿಯಾಕ್ಟ್ ಮಾಡ್ತಾರೆ ಅದಕ್ಕೆ ನಾವು ಬೆಂಬಲ ಕೊಡಬೇಕು. ಇಲ್ಲಿ ಯಾವ ಮೇಲೆ ಯಾವ ತರ ರಿಯಾಕ್ಟ್ ಮಾಡಿದರು, ನಮ್ಮ ಹೋಮ್ ಮಿನಿಸ್ಟರ್ ನೋಡಿದ್ವಿ, ಚೀಫ್ ಮಿನಿಸ್ಟರ್ ನೋಡಿದ್ವಿ. ಇವರೆಲ್ಲ 3 ದಿವಸ ನೇಘಾ ಹಿರೇಮಠ ತಪ್ಪು ಮಾಡಿದ್ದಾರೆ ತರ ಅವರು ಭಾಷಣ ಮಾಡಿದರು. ತಪ್ಪು ನೇಘಾ ಹಿರೇಮಠ ಮೇಲೆ ಇತ್ತು ತರ 3 ದಿವಸ ಭಾಷಣ ಮಾಡಿದ್ರು. ಆಮೇಲೆ ಇಲ್ಲಿರುವ ನಮ್ಮ ಮಿತ್ರರೆಲ್ಲ ಅದು ಹೋರಾಟ ಮಾಡಿದ ಮೇಲೆ ಅವ್ರ ಮನೆಗೆ ಒಬ್ಬೊಬ್ಬರಾಗಿ ಕಾಂಗ್ರೆಸ್ ಅವರು, ನಮ್ಮ ಬಿಜೆಪಿ ನಾಯಕರೆಲ್ಲ ಬಂದೋಗಿ ಸಮಾಧಾನ ಹೇಳಿದ ಮೇಲೆ ಒಬ್ಬೊಬ್ಬರಾಗಿ ಬಂದು ನೋಡಿದರು. ಅದಕ್ಕೆ ಮಿತ್ರರು, ನಿಮ್ಮೆಲ್ಲರೂ ಕೂಡ ನಮ್ಮ ಸೇಫ್ಟಿಗಾಗಿ, ನಮ್ಮ ಸೆಕ್ಯೂರಿಟಿಗಾಗಿ, ನಮ್ಮ ಆರ್ಥಿಕ ಪರಿಸ್ಥಿತಿಗಾಗಿ, ನಮ್ಮ ಡೆವಲಪ್ಮೆಂಟ್ಗಾಗಿ ಇಲ್ಲಿರುವ ಯುವಕರು ತಾವೆಲ್ಲರೂ ಸೇರಿ ಪ್ರಹ್ಲಾದ್ ಜೋಶಿ ಸಾಹೇಬರ ಜೊತೆಗೆ ಸೇರ್ಕೊಂಡು, ಅರವಿಂದ್ ಬೆಲ್ಲದ್ ಸಾಹೇಬರ ಜೊತೆಗೆ ಸೇರ್ಕೊಂಡು, ಮಹೇಶ್ ತೆಂಗಿನಕಾಯಿ ಸಾಹೇಬರ ಜೊತೆಗೆ ಸೇರ್ಕೊಂಡು ನೆಕ್ಸ್ಟ್ ಬ್ಯಾಂಗ್ಳೂರ್ ಆಗಿ ಹುಬ್ಳಿ ಧಾರವಾಡ ತಾವು ಮಾಡ್ಬೇಕನ್ನ ಮೋದಿಜಿ ಅವರು ಬರಲೇಬೇಕು. ಮೋದಿಜಿ ಅವರು 400ಕ್ಕೆ ಹೆಚ್ಚು MP ದಲ್ಲಿ ಆ ಕುರ್ಸಿದಲ್ಲಿ ಕೂರ್ಬೇಕು. ನಾವು ಇನ್ನೊಂದು ವಿಷಯ ಅರ್ಥ ಮಾಡಿಕೊಳ್ಬೇಕು. ತಾವೊಂದು ಸಾಧಾರಣ ಅಭ್ಯರ್ಥಿಗೆ ತಾವು ವೋಟ್ ಮಾಡ್ತಾ ಇಲ್ಲ. ಕೆಲವು ಅಭ್ಯರ್ಥಿಗೆ ಮಾತ್ರ ಈ ಆಪರ್ಚುನಿಟಿ ಸಿಗ್ತದೆ. ತಾವು ಒಂದು ಒಳ್ಳೆಯ ಮನುಷ್ಯ ತೀರ್ಮಾನ ಮಾಡಿ ದೇಶಕ್ಕೆ ತಾವು ಕೊಡಬೇಕು. ಏನ ಈ ದೇಶಕ್ಕೆ ಮೋದಿಜಿಯವ್ರ ಜೊತೆಗೆ ಸೇರ್ಕೊಂಡು ಇನ್ನು 75 ಜನ ಈ ದೇಶ ರನ್ ಮಾಡಬೇಕು. ಅದರಲ್ಲಿ 10 ಜನ 15 ಜನ ಬಹಳ ಇಂಪಾರ್ಟೆಂಟ್ ಮಂತ್ರಿ ಆಗಿರ್ತಾರೆ. ಆ ಬಾರಿ ತಾವು ಹುಬ್ಳಿ ಧಾರವಾಡದಲ್ಲಿ ನಮ್ಮ ದೇಶಕ್ಕೆ ಕೊಟ್ಟಿರುವ ಒಂದು ದೊಡ್ಡ ಕೊಡುಗೆ ನಮ್ಮ ಪ್ರಹ್ಲಾದ್ ಜೋಶಿ ಅವರು. ಈ ಬಾರಿ ಕೂಡ ತಾವು ಅದು ಕೊಡ್ತೀರಾ, ದೊಡ್ಡ ಒಂದು ಸಂಖ್ಯೆಯಲ್ಲಿ ಅವರು ಗೆಲ್ಲಿಸಿ ತಾವು ಕಳಿಸ್ತೀರಾ. ಅವರ ಸೇವೆ ಹುಬ್ಳಿ ಧಾರವಾಡಕ್ಕೆ ಸಿಗ್ಬೇಕು, ಕರ್ನಾಟಕಕ್ಕೆ ಸಿಗ್ಬೇಕು, ಅವರ ಸೇವೆ ತಮಿಳುನಾಡಿಗೆ ಸಿಗ್ಬೇಕು. ಅವ್ರಿಗೆ ಜಾಸ್ತಿ ತೊಂದರೆ ಕೊಡುವ ಮನುಷ್ಯದಲ್ಲಿ ನಾನು ಒಬ್ಬ. ತಮಿಳುನಾಡು ಬಿಜೆಪಿ ಅಧ್ಯಕ್ಷನಾಗಿ ಜಾಸ್ತಿ ಅವ್ರಿಗೆ ತೊಂದರೆ ಕೊಡ್ತೇನೆ. NLC issue ಇರುತ್ತದೆ, ಕೋಲ್ ಇಶ್ಯೂ ಇರುತ್ತದೆ, ನಮ್ಮಲ್ಲಿ ಈ ಇಶ್ಯೂ ಇರುತ್ತದೆ, ಆ ಇಶ್ಯೂ ಇರುತ್ತದೆ. ಪತ್ರ ಬರೀತೇನೆ, ಡೆಲ್ಲಿ ಹೋಗ್ತೇನೆ, ಅವ್ರಿಗೆ ಭೇಟಿ ಮಾಡ್ತೇನೆ. ಎಲ್ಲಾ ಬಾರಿ ಕೂಡ ಅವ್ರು ಎಷ್ಟು ಸರಳವಾಗಿ ನಾವು ಯಾವುದೋ ಒಂದು ಇಶ್ಯೂ ತಗೊಂಡು ಹೋಗುವಾಗ ಒಂದು ದೇಶ, ಒಂದು ನ್ಯಾಷನಲ್ ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿ ಅದು ಸಾಲ್ವ್ ಮಾಡುವ ಎಬಿಲಿಟಿ ಇರುವವರು. ಅದಕ್ಕೆ ನಾನು ಬರೀ ತಾವು ವೋಟ್ ಮಾಡಿ ಪ್ರಹ್ಲಾದ್ ಜೋಶಿ ಸಾಹೇಬರು ಹುಬ್ಳಿ ಧಾರವಾಡದಲ್ಲಿ ತಾವು ಇಟ್ಕೊಳ್ಬಾರದು. ಅವರು ಇಲ್ಲಿ ಕೆಲಸ ಮಾಡಬೇಕು, ಮತ್ತೊಮ್ಮೆ ದೇಶ ಕೆಲಸ ಮಾಡಬೇಕು, ಮತ್ತೊಮ್ಮೆ ದೇಶದಲ್ಲಿರುವ ಎಲ್ಲಾ ರಾಜ್ಯ ಕೆಲಸ ಮಾಡಬೇಕು. ಅಷ್ಟು ದೊಡ್ಡ ಲೀಡರ್ಗೆ ತಾವು ಮೇ 7ನೇ ತಾರೀಕು ತಾವು ವೋಟ್ ಮಾಡ್ತಾ ಇದ್ದೀರಾ ಮಿತ್ರರೇ.